ಇನ್ನು Congress ಪ್ರಚಾರ ಕಾರ್ಯಕ್ರಮಗಳಲ್ಲಿ ಚೊಂಬಿನದ್ದೇ ಅಬ್ಬರ ಜೋರಾಗಿದೆ. ಖಾಲಿ ಚೊಂಬನ್ನ ತೋರಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಅಟ್ಯಾಕ್ ಮಾಡ್ತಿದ್ದಾರೆ Congress ನ ನಾಯಕರು. ಖಾಲಿ ಚೊಂಬು ತೋರಿಸಿಯೇ ಎಲ್ಲೆಡೆ ಭಾಷಣ ಆರಂಭವಾಗ್ತಾ ಇದೆ. ಪ್ರಚಾರ ಸಭೆಗಳು ಇರ್ಬೋದು, ಸಮಾವೇಶಗಳಿರ್ಬೋದು, ಖಾಲಿ ಚೊಂಬನ್ನ ಪ್ರದರ್ಶನ ಮಾಡುವ ಮೂಲಕ Congress ಈಗ ಕೇಂದ್ರ ಸರ್ಕಾರದ ವಿರುದ್ಧ ಅಟ್ಯಾಕ್ ಮಾಡ್ತಾ ಇದೆ. ಬರ ಪರಿಹಾರ, ಜಿಎಸ್ಟಿ ಬಾಕಿ ವಿಚಾರಗಳನ್ನ ಪ್ರಸ್ತಾಪಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರ್ತಿದ್ದಾರೆ. ರಾಜ್ಯಕ್ಕೆ ಅನ್ಯಾಯ ಮಾಡ್ತಿದ್ದಾರೆ ಅಂತ ಕೇಂದ್ರದ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದಾರೆ. Congress ನ ಪ್ರಚಾರ ಕಾರ್ಯಕ್ರಮಗಳಲ್ಲಿ ಚೊಂಬನ್ನ ಪ್ರದರ್ಶನ ಮಾಡುವ ಮೂಲಕವೇ ಭಾಷಣ ಆರಂಭ ಮಾಡ್ತಿದ್ದಾರೆ. ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾಗಿರುವಂತಹ ಜಿಎಸ್ಟಿ ಬಾಕಿ ಇನ್ನೂ ಕೂಡ ಬಂದಿಲ್ಲ. ಬರ ಪರಿಹಾರ ಧನ ಅಂತ ತೆಗೆದುಕೊಂಡ್ರೆ ಅದನ್ನು ಕೂಡ 18,172 ಕೋಟಿ ಕೊಡಬೇಕಾಗಿತ್ತು, ಆದ್ರೆ ಕೊಟ್ಟಿದ್ದು ಕೇವಲ 3,000 ಕೋಟಿ. ಹಾಗಾಗಿ ಕೇಂದ್ರ ಸರ್ಕಾರ ಕರ್ನಾಟಕದ ಮೇಲೆ ಮಲದಾಯಿ ಧೋರಣೆಯನ್ನ ತೋರಿಸ್ತಾ ಇದೆ ಅನ್ನುವಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡುವ ಮೂಲಕ ಅನೇಕ ಸಭೆ ಸಮಾರಂಭಗಳು, ಪ್ರತಿಭಟನೆಗಳಿರ್ಬೋದು, ಸಮಾವೇಶ ಎಲ್ಲ ಕಡೆ ಕೂಡ ಈಗ ಖಾಲಿ ಚೊಂಬಿನದ್ದೇ ಅಬ್ಬರ ಜೋರಾಗಿದೆ. ಮಹಿಳೆಯರಿರ್ಬೋದು, ಅದೇ ರೀತಿಯಾಗಿ Congress ನ ಮುಖಂಡರು, ಕಾರ್ಯಕರ್ತರು, ನಾಯಕರು ಎಲ್ಲರೂ ಕೂಡ ಚೊಂಬನ್ನ ಹಿಡ್ಕೊಂಡು ಅದನ್ನ ಪ್ರದರ್ಶನ ಮಾಡುವ ಮೂಲಕ ಇವನ್ ಸುರ್ಜೇವಾಲಾ ಕೂಡ ಯಾವುದೇ ರೀತಿಯ ಸುದ್ದಿಗೋಷ್ಠಿ ನಡೆಸುವಂತ ಸಂದರ್ಭದಲ್ಲಿರ್ಬೋದು, ಪ್ರಚಾರದ ಸಂದರ್ಭದಲ್ಲಿ, ಅದೇ ರೀತಿಯಾಗಿ ಸಮಾವೇಶಕ್ಕೆ ಬಂದಂತ ಸಂದರ್ಭದಲ್ಲೂ ಕೂಡ ಚೊಂಬನ್ನ ಹಿಡ್ಕೊಂಡೆ ಚೊಂಬನ್ನ ಪ್ರದರ್ಶನ ಮಾಡುವ ಮೂಲಕ ನೋಡಿ ಪ್ರಧಾನಿ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಕೊಡ್ತಾ ಇರುವಂತದ್ದು ಖಾಲಿ ಚೊಂಬು, ಆ ಖಾಲಿ ಚೊಂಬನ್ನ ನಾವು ಅಕ್ಷಯ ಪಾತ್ರೆ ಮಾಡ್ತೀವಿ ಅಂತ ಇನ್ನೊಂದ್ ಕಡೆ ದೇವೇಗೌಡರು ಹೇಳ್ತಾರೆ. ಹಾಗಾದ್ರೆ ಈ BJP JDS ಮೈತ್ರಿಯನ್ನ ನಂಬಿ ನೀವು ಅವ್ರಿಗೆ ಓಟ್ ಹಾಕ್ತೀರಾ ಅನ್ನುವಂಥ ಪ್ರಶ್ನೆಯನ್ನ Congress ನ ನಾಯಕರು ಮಾಡ್ತಾ ಇದ್ದಾರೆ. ಆ ಮೂಲಕ ಚೊಂಬನ್ನೇ ಪ್ರದರ್ಶನ ಮಾಡುವ ಮೂಲಕ ಇದನ್ನ ಅಸ್ತ್ರವನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ಯಾವುದೇ ಅಸ್ತ್ರ ವರ್ಕೌಟ್ ಆಗದೆ ಸುಮ್ಮನಾಗಿದ್ದಾರೆ ಈಗ BJPಯ ನಾಯಕರು. ಯಾಕೆಂದ್ರೆ ಒಂದಷ್ಟು ವಿಚಾರಗಳನ್ನ ಧರ್ಮಕ್ಕೆ ಸಂಬಂಧಪಟ್ಟಂತೆ, ಜಾತಿಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನ ಎಳೆದು BJP ನಾಯಕರು ತಂದ್ರು. ಆದ್ರೆ ಅದ್ಯಾವುದು ಕೂಡ ಸದ್ಯಕ್ಕೆ ವರ್ಕೌಟ್ ಆಗ್ತಾ ಇಲ್ಲ. ಆದ್ರೆ ಚೊಂಬಿನ ಅಸ್ತ್ರ ಏನಿದೆ Congress ಕಡೆಯಿಂದ, ಅದು ಈಗ ಪ್ರಬಲವಾಗಿ ಒಂದ್ ರೀತಿಯಾಗಿ ಅಭಿಯಾನ, ಪ್ರತಿಭಟನೆಗಳು, ಸಮಾವೇಶ, ಪ್ರಚಾರ ಸಮಾರಂಭಗಳು ಇದೆಲ್ಲದರಲ್ಲೂ ಕೂಡ ಚೊಂಬನ್ನೇ ಪ್ರದರ್ಶನ ಮಾಡುವ ಮೂಲಕ Congress ಒಂದಷ್ಟು ಲೀಡನ್ನ ಪಡ್ಕೊಳ್ತಾ ಇದೆ. ಈ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಲೈವ್ ಸಂಪರ್ಕದಲ್ಲಿದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಈಗಾಗಲೇ Congress ಒಂದ್ ರೀತಿಯಾಗಿ ಚೊಂಬಿನ ಅಸ್ತ್ರವನ್ನ ಮತ್ತೆ ಬರ ಅಧ್ಯಯನ ಮಾಡಿದಂತಹ ಕೇಂದ್ರ ಸರ್ಕಾರದ ವಿರುದ್ಧ ಬರ ಇನ್ನೂ ಕೂಡ ಪರಿಹಾರವನ್ನ ಕೊಟ್ಟಿಲ್ಲ ಅನ್ನುವಂಥ ಅಸ್ತ್ರವನ್ನ ಪ್ರಯೋಗ ಮಾಡ್ತಾನೆ ಇದೆ. ಈ ಚೊಂಬು ಅಭಿಯಾನ ಯಾವ ರೀತಿಯಾಗಿ ಎಫೆಕ್ಟಿವ್ ಆಗ್ತಾ ಇದೆ ಮತ್ತೆ BJPಗೆ ಹೇಗೆ ಡ್ಯಾಮೇಜ್ ಉಂಟು ಮಾಡುತ್ತೆ ಅಂತ?
ಸೌಖ್ಯ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪೇಸಿಎಂ ಅನ್ನುವಂತಹ ಅಸ್ತ್ರವನ್ನ ಇಟ್ಕೊಂಡೆ Congress BJP ಯ ವಿರುದ್ಧವಾಗಿ ಸಮರವನ್ನ ಸಾರಿತ್ತು. ಎಲ್ಲೋ ಒಂದು ಕಡೆ ಆ ಪೇಸಿಎಂ ಅಸ್ತ್ರ Congress ಗೆ ಬೂಸ್ಟರ್ ಮಾದರಿಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನ ತಂದುಕೊಡೋದಕ್ಕೆ ಸಾರ್ಥಕವಾಗಿತ್ತು. ಸೊ ಹಾಗಾಗಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಂದು ಅಸ್ತ್ರವನ್ನ Congress ಪ್ರಯೋಗ ಮಾಡ್ತಾ ಇದೆ. ಖಾಲಿ ಚೆಂಬು ಅಂದ್ರೆ ರಾಜ್ಯದಲ್ಲಿ ಭೀಕರವಾದಂತಹ ಬರಗಾಲ ಇದ್ರೂ ಕೂಡ ಕೇಂದ್ರ ಸರ್ಕಾರದಿಂದ ಬರ ಪರಿಹಾರ ಬಂದಿಲ್ಲ. ಜೊತೆಗೆ GST ಬಾಕಿಯನ್ನ ರಾಜ್ಯಕ್ಕೆ ಕೊಡ್ಬೇಕಾದಂತ ಪಾಲನ್ನ ಕೊಟ್ಟಿಲ್ಲ. 15ನೇ ಹಣಕಾಸು ಆಯೋಗದ ಶಿಫಾರಸಿನಂತೆ ನಮ್ಗೆ 5,300 ಕೋಟಿ ರೂಪಾಯಿಗಳು ಕೊಡ್ಬೇಕಾಗಿತ್ತು, ಆ ಹಣವನ್ನು ಕೂಡ ಕೊಟ್ಟಿಲ್ಲ. ಭದ್ರಾ ಮೇಲ್ದಂಡೆ ಯೋಜನೆಗೆ ಬಜೆಟ್ ನಲ್ಲಿ 5,300 ಕೋಟಿ ರೂಪಾಯಿಗಳನ್ನ ಘೋಷಣೆ ಮಾಡಿದ್ರು, ಅದರಲ್ಲಿ ನಯಾ ಪೈಸೆಯನ್ನ ಬಿಡುಗಡೆ ಮಾಡಿಲ್ಲ ಅನ್ನುವಂತ ಆರೋಪಗಳನ್ನ ಮಾಡಿ ಖಾಲಿ ಚೆಂಬನ್ನ ಪ್ರದರ್ಶನ ಮಾಡುವ ಮೂಲಕ ಬೃಹತ್ ಪ್ರತಿಭಟನೆಗಳನ್ನು ಕೂಡ ಮಾಡಿತ್ತು, ರಾಜ್ಯಾದ್ಯಂತ ಪ್ರತಿಭಟನೆಗಳನ್ನ ಮಾಡಿತ್ತು. ತದನಂತರದಲ್ಲಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ಆ ನಂತರದಲ್ಲಿ ಆ ಚೆಂಬಿನ ಎಫೆಕ್ಟ್ ನಿಂದಾಗೆ ಕೇಂದ್ರ ಸರ್ಕಾರ ಆ 3,354 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿದೆ. ಈಗ ಪ್ರಸ್ತುತ ಆ ಬಿಡುಗಡೆ ಮಾಡಿರುವಂತಹ ಹಣ ಅರೆಕಾಸಿನ ಮಜ್ಜಿಗೆ ಅನ್ನುವಂತ ಆರೋಪವನ್ನ ಮಾಡಿ ಮತ್ತೊಮ್ಮೆ Congress ನಾಯಕರು ಪ್ರತಿಭಟನೆಯನ್ನ ಮಾಡಿದ್ರು. ಇದೇ ಖಾಲಿ ಚೊಂಬಿನ ವಿಚಾರವನ್ನೇ ಮುಂದಿಟ್ಕೊಂಡು ಈಗ ಲೋಕಸಭಾ ಚುನಾವಣೆಯಲ್ಲ ಪ್ರಚಾರದಲ್ಲೂ ಕೂಡ ಅದನ್ನೇ ಪ್ರಮುಖ ಅಸ್ತ್ರವನ್ನಾಗಿ Congress ನಾಯಕರು ಮಾಡ್ಕೊಂಡಿದ್ದಾರೆ. ರಾಹುಲ್ ಗಾಂಧಿ ಸೇರಿದಂತೆ Congress ನಾಯಕರು ಯಾವುದೇ ಪ್ರಚಾರ ಕಾರ್ಯಕ್ರಮಗಳಿರ್ಬೋದು, ಸಮಾರಂಭಗಳಿರ್ಬೋದು, ಸಾರ್ವಜನಿಕ ಸಭೆಗಳಿರ್ಬೋದು, ಎಲ್ಲದರಲ್ಲೂ ಕೂಡ ಖಾಲಿ ಚೆಂಬನ್ನ ಪ್ರದರ್ಶನ ಮಾಡುವ ಮೂಲಕ BJP ನಾಯಕರಿಗೆ ಇರುಸು ಮುರುಸು ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಮೂಲಕ ಮತದಾರರನ್ನ ಸೆಳೆಯುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ BJP ಗೆ Congress ವಿರುದ್ಧವಾಗಿ ಯಾವುದೇ ರೀತಿಯಾದಂತಹ ಅಸ್ತ್ರಗಳಿಲ್ಲ. ಯಾಕೆಂದ್ರೆ ಪ್ರಯೋಗ ಮಾಡೋದಕ್ಕೆ, ಮತದಾರರನ್ನ ಸೆಳೆಯೋದಕ್ಕೆ Congress ಸರ್ಕಾರ ಇಂಥದ್ರಲ್ಲಿ ಫೇಲ್ ಆಗಿದೆ, Congress ನಾಯಕರು ಇಂಥ ಆರೋಪಗಳಲ್ಲಿ ಸಿಲುಕಿದ್ದಾರೆ ಅನ್ನುವಂತ ವಿಚಾರಗಳನ್ನ ಮುಂದಿಟ್ಕೊಂಡು BJP ಗೆ ಈ ಬಾರಿ ಯಾವುದೇ ರೀತಿಯಾದಂತಹ ಅಸ್ತ್ರಗಳು ಸಿಕ್ಕಿಲ್ಲ. ಯಾಕೆಂದ್ರೆ
Okay, thank you Shivakumar ನಿಮ್ಮೆಲ್ಲ ಡೀಟೇಲ್ಸ್ಗೆ.